Thank you.
ಅದಾದ್ಮೇಲೆ ಫಸ್ಟ್ ಟೈಮ್ ಬಂದಿರೋದು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome to BMW. ನಾವು ನನ್ನ ಫ್ರೆಂಡ್ ಬಂದಿದ್ದಾರೆ, ಈಗ ಹೋಗ್ತಿದ್ದೀವಿ. ನಾನು ಇದೇ ಕಾರ್ ತಗೊಳ್ಬೇಕಂತ ಇದ್ದೀನಿ, BMW sedan.
Listen to the sound, then listen to the sound.
Sound ಹಾಕ್ಬೇಡ ದನಿ ಅಷ್ಟ ಆಗ. ಓಕೆ ಓಕೆ ಸರಿ. So accelerator, give accelerator
Go back and see. Get down, go to the back and see.
bro, use give accelerator bro. My security will come. Crazy ಅಲ್ಲ ಸ್ನೇಹಿತರೆ? ಹೋಗೋಣ ಈಗ. ಹಾರಿಸಿದ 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 ಹಾರಿಸಿದ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back to the vlog. ಹಾಗೆ ಒಂದ್ ಕಡೆ ಹೋಗ್ತಾ ಇದ್ದೇವೆ, ಹೋಗ್ತಾ ಹೋಗ್ತಾ ತೋರಿಸ್ತಾ ತೋರಿಸ್ತಾ ಹೋಗೋಣ. Sit back, relax and enjoy. ಸ್ನೇಹಿತರೆ, ಹಾಗೆ ಡ್ರೈವ್ ಮಾಡ್ತಾ ಮಾಡ್ತಾ ಏರ್ಪೋರ್ಟ್ ಹತ್ರ ಬಂದಿದ್ದೀವಿ. ಏರ್ಪೋರ್ಟ್ ಪಾರ್ಕಿಂಗ್ ಬಂದಿದ್ದೇವೆ. ಇಲ್ಲಿ ಟ್ರಿಪ್ ಮಾಡ್ತಾರೆ ನೋಡಿ. ಇದಾಗೆ ಏರ್ಪೋರ್ಟ್ ಬಂದಿದ್ದೀವಿ. ಔಟ್ಫಿಟ್ ಹೇಗಿದೆ ಅಂತ ಹೇಳಿ out of 10. Baggy pant, Under Armour T shirt and matching matching flip flops. ಹೇಗಿದೆ ಔಟ್ ಆಫ್ 10? ಸಿಂಪಲ್ ಇದೆ ಗೊತ್ತು, ಬಟ್ ನೀವು ಹೇಳಿ ಒಂದು ಕ್ಯಾಶುವಲ್ ವೇರಿಗೆ ಓಕೆನಾ? ಬನ್ನಿ ಹಾಗೆ ಹೋಗಿ ಕಾಫಿ ಕುಡಿಯೋಣ. ಆ್ಯಂಡ್ ಯಾವಾಗಲೂ ಎಸ್ಕಲೇಟರ್ ತಗೊಳ್ಬೇಡಿ, ಆಯಿತು ಕಮ್ಮಿ ಚಾನ್ಸ್ ಇದ್ರೆ ತಗೊಳ್ಳಿ, ಅಂದರೆ ತಗೊಳ್ಳೇಬೇಕು ಅಂದ್ರೆ, ಇಲ್ಲಾಂದ್ರೆ ಸ್ಟೇರ್ಸ್ ತಗೊಳ್ಳಿ, ಕ್ಯಾಲೋರೀಸ್ ಬರ್ನ್ ಆಗುತ್ತೆ, ಹೆಲ್ದಿ ಆಗಿರ್ತೀರಾ. Let's go. ಸ್ನೇಹಿತರೆ, ಏರ್ಪೋರ್ಟಲ್ಲಿ ಸ್ಮೋರ್ ಅಂತ ಇದೆ, ಅಲ್ಲಿಗೆ ಬಂದಿದ್ದೀನಿ. ಚೆನ್ನಾಗಿದೆ ನೋಡಿ. ನಾನು ಬ್ಲ್ಯಾಕ್ ಕಾಫಿ Order ಮಾಡಿದ್ದೀನಿ, ನನ್ನ Friend hot chocolate order ಮಾಡ್ತಿದ್ದಾರೆ.
Caramel. Yeah. Over here.
ಕಾಫಿಲಿ ನಾನು ಮೊನ್ನೆ ಏರ್ಪೋರ್ಟಿಂದ ಇಲ್ಲಿ ಬರುವಾಗ ಸಹ ಇಲ್ಲಿ ತೋರಿಸಿದ್ದೀನಲ್ಲ, ನಂಗೆ ಯಾವಾಗಲೂ ಕೌಚಲ್ಲಿ ಕುತ್ಕೊಳ್ಳಿಕ್ಕೆ ಇಷ್ಟ.
Which couch?
Corner.
This is without sugar right now.
ಸ್ನೇಹಿತರೆ,
This has sugar, right?
Hot chocolate ಅಲ್ಲಿ ಶುಗರ್ ಇರತ್ತೆ ದನಿ. ನನಗೆ 0 ಕ್ಯಾಲೋರಿ ಅಮೆರಿಕಾನೋ ಸ್ನೇಹಿತರೆ. ಫಿಟ್ ಆಗಿರ್ಬೇಕಂದ್ರೆ ಇದು ಕುಡೀರಿ, ದಪ್ಪ ಆಗ್ಬೇಕು ಅಂದ್ರೆ ಇದನ್ನ ಕುಡೀರಿ.
Yeah, those guys, no, they didn't do anything, nothing. What we will do right now, honestly, I'm not doing a good job with this work.
Problem is he takes opinion from you, we take opinion. If he ಕುಡ್ದಾಯ್ತು, ಈಗ ಸ್ವಲ್ಪ ವಾಶ್ರೂಮ್ಗೆ ಹೋಗಬೇಕು. ವಾಶ್ರೂಮ್ ಹೋಗಿ ಮತ್ತೆ ಹೊರಡ್ತೀವಿ. ಎಲ್ಲಿ ಹೋಗ್ತೀವಿ ಅಂತ ನೋಡೋಣ. ಸರಿ, ನಾವು ಹಾಗೆ ಏರ್ಪೋರ್ಟಿಂದ ಡ್ರೈವ್ ಮಾಡ್ತಾ ಮಾಡ್ತಾ ನಂದಿ ಹಿಲ್ಸ್ ಹತ್ರ ಬಂದಿದ್ದೀವಿ. ಒಂದು ವಿಲೇಜ್ ಇಲ್ಲಿ ನಮ್ದೊಂದು ಪ್ಲಾಟ್ ಇದೆ ಇಲ್ಲಿ, ಆಯ್ತಾ? ನನ್ನೊಂದು ಚಿಕ್ಕ ಜಾಗ ಇದೆ. ಸೊ ಆ ಜಾಗ ನೋಡ್ಕೊಂಡು ಹೋಗೋಣ ಅಂತ ತುಂಬಾ ದಿನ ಆಯ್ತು. ನೋಡ್ಕೊಂಡು ಹಾಗೆ ಹೋಗ್ತೀವಿ, ತೋರಿಸ್ತೀನಿ ನಿಮಗೆ, ಆಯ್ತಾ? ಸೊ ಸ್ನೇಹಿತರೆ, ಬಂದಿದ್ದೀವಿ. ಇದೇ ಇದರಲ್ಲಿ ನನ್ನ ಪ್ಲಾಟ್ ಇರೋದು. ಅದನ್ನು ಹೋಗಿ ನೋಡಿ ಬರೋಣ ಏನು ಡೆವಲಪ್ ಆಗಿದೆ ಅಂತ. ಸ್ನೇಹಿತರೆ, ಇದವ್ರದ್ದು ಸೇಲ್ಸ್ ಆಫೀಸು. ಇದು ನೋಡಿ, ಎದುರು ಲಾನ್ ಎಲ್ಲ ಇಟ್ಟಿದ್ದಾರೆ. ನಾವು ನಮ್ಮ ಪ್ಲಾಟಿಗೆ ಹೋಗೋಣ. ಚೆನ್ನಾಗಿದೆ ಸ್ನೇಹಿತರೆ. ಲಾಸ್ಟ್ ಟೈಮ್ ಬಂದಿಂದ ಫುಲ್ ಡೆವಲಪ್ಮೆಂಟ್ ಆಗಿದೆ ರೋಡ್ ಎಲ್ಲ. ಸೊ ನನಗೆ ಗೊತ್ತೇ ಆಗ್ತಿಲ್ಲ, ಸ್ವಲ್ಪ ಬೇಗ ಬಂದಿದ್ದಾರಲ್ಲ. ಸೇಲ್ಸ್ ಅವ್ರು ಯಾರು ಇಲ್ಲ ಇಲ್ಲಿ. ಹುಡ್ಕೋಣ ಹೋಗಿ.
They are definitely constructing something.
That is a club house, no? So ಸ್ನೇಹಿತರೆ, ಫೈನಲಿ ನೋಡಿ ಆಯಿತು ಜಾಗ. ಸುಸ್ತಾಯ್ತು, ಎಂತ ಬಿಸಿಲು ಮಾರೆ. ಹೋಗೋಣ. ಒಂದು AC man. ಸ್ನೇಹಿತರೆ, ಹಾಗೆ ಹಶು ಆಗ್ತಿತ್ತು, ತಿನ್ನೋಣ ಅಂತ ಇಲ್ಲಿ ಬಂದ್ವಿ. ನೋಡೋಣ ಏನು ಸಿಗತ್ತಂತ ಬ್ರೇಕ್ಫಾಸ್ಟ್ಗೆ. ಈ ಜಾಗ ನೋಡಿರ್ತೀರ ಗೊತ್ತಿಲ್ಲ. ಸ್ನೇಹಿತರೆ, ನಾವು ಬಂದಿದ್ದೀವಿ ಅಂಡರ್ ಆರ್ಮರ್ ಸ್ಟೋರ್ಗೆ. ಯಾಕೆ ತೊಗೊಳಕ್ಕೆ, ಯಾರಿಗೆ ಅಂತ ನಿಮ್ಗೆ ಗೊತ್ತು. ನಾನು ಏನು ತೊಗೊಳ್ತೀನಿ ಅಂತ ತೋರಿಸಲ್ಲ, ಅದನ್ನು ನೀವು ವಿಡಿಯೋ ಎಂಡ್ ತನಕ ನೋಡಬೇಕು, ಅರ್ಥ ಆಯ್ತಾ? ಸ್ಟೋರ್ ಚೆಕ್ಔಟ್ ಮಾಡಿ. ಯಾಕಪ್ಪ ಇದರಲ್ಲಿ ಇದು ಮೀಡಿಯಂ ಇದೆಯಾ? ಸ್ನೇಹಿತರೆ, ಸೊ ಗಿಫ್ಟ್ ತಗೊಂಡಾಗಿದೆ, ಹೋಗೋಣವಾ? Let's go. ನಾನು ಒಂದು ವೆಸ್ಟ್ ತಗೊಂಡೆ ಒಟ್ಟಿಗೆ ಶೂ ಜೊತೆ. ನೀವು ಲಾಸ್ಟ್ ವಿಡಿಯೋಲಿ ನನ್ನ ಶಾಪಿಂಗ್ ನೋಡಿರ್ತೀರಲ್ಲ, ಕಂಟ್ರೋಲ್ ಮಾಡಿ ತಗೊಳ್ಳೋದೇ ಇದ್ದೆ. ಸ್ನೇಹಿತರೆ, ಅನ್ನೆಸೆಸರಿ ಶಾಪಿಂಗ್ ಮಾಡಬೇಡಿ. ನಾನು ಅನ್ನೆಸೆಸರಿ ಶಾಪಿಂಗ್ ಮಾಡಲ್ಲ, ಯಾವಾಗ ಬೇಕು ಆಗ ಮಾತ್ರ ಮಾಡಿ. ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ, ಬಾಯ್ ಸ್ನೇಹಿತರೆ.
ಮನೆಗೆ ಹೋಗೋಣ ಸ್ನೇಹಿತರೆ. ಬ್ರೇಕ್ಫಾಸ್ಟ್ ಮಾಡೋಕ್ಕಂತ ಹೋದೆ, ಅಲ್ಲಿ ಫುಲ್ ಇತ್ತು, ಹಾಗೆ ಮಾಡೋಕ್ಕಾಗಲಿಲ್ಲ. ಸೊ ಈಗ ಓಟ್ಸ್ ಮಾಡ್ತಾ ಇದ್ದೀನಿ, ಮಾಡಿ ತೋರಿಸ್ತೀನಿ, ಓಕೆನಾ? 50-60 ಗ್ರಾಮ್ ಹಾಗೆ ಅಂದಾಜು ಆಯಿತಾ. ಮತ್ತೆ ಇದಕ್ಕೆ ಕಾಣ್ತಾ ಇದ್ದೀನ ಗೊತ್ತಿಲ್ಲ, ಸ್ವಲ್ಪ ನೀರು ಹಾಕೋದು. ನೀರು ಹಾಕಿ ಆಯ್ತಾ, ಮೈಕ್ರೋವೇವಲ್ಲಿ 2 ನಿಮಿಷ ಇಡೋದು. ಓಟ್ಸ್ ರೆಡಿ ಆಯಿತು. ಅಬ್ಬಾ, ಇದನ್ನು ಟೇಸ್ಟಿ ಮಾಡೋಕ್ಕೆ ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಕಾಣ್ತಿದ್ಯಾ? ಹಾಂ, ಈಗ ಒಂದು ಸ್ಕೂಪ್ ಇದಕ್ಕೆ ಒಂದು ಸ್ಕೂಪ್ ಪ್ರೋಟೀನ್ ಹಾಕೋದು. ಚಾಕ್ಲೇಟ್ ಪೀನಟ್ ಬಟರ್ ಫ್ಲೇವರ್. ಬಿಸಿದೆ ಬಿಸಿದೆ. ಈ ತಿರುಗಿಸಿ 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 ಡೆಸರ್ಟ್ ಥರ ರೆಡಿ ಆಗಿಬಿಡತ್ತೆ. ಬ್ರೇಕ್ಫಾಸ್ಟ್ ರೆಡಿ ಇದೆ. ಕೆಲಸ ಸ್ಟಾರ್ಟ್ ಮಾಡಬೇಕೀಗ, ಕೆಲಸ ಮಾಡಬೇಕೀಗ, ಆಮೇಲೆ ಸಿಗ್ತೀನಿ. ಹಲ್ಲು ನೋವು ಸ್ನೇಹಿತರೆ, ಹಲ್ಲು ನೋವು ಅಂದರೆ ಶೂಟು. ಹೋಗಿ ಬಂದು ಹೇಳ್ತೀನಿ ಏನಾಯಿತು. ಡೆಂಟಿಸ್ಟ್ ಹತ್ರ ಹೋಗಿ ಬಂದೆ, ಜೋರು ಹಲ್ಲು ನೋವಿತ್ತು, ಈಗ ಪರವಾಗಿಲ್ಲ, ಲೈಟ್ ಇದೆ. ರೆಡಿ ಆಗಿಬಿಟ್ಟು ಸಿಗ್ತೀನಿ, ಔಟ್ಫಿಟ್ ತೋರಿಸ್ತೀನಿ. ಸ್ನೇಹಿತರೆ, I am ready. Messy hair, Under Armour T shirt ಇದು ಮೊನ್ನೆ ತೊಗೊಂಡಿರೋದು, baggy straight fit pant and ಅದೇ ಮ್ಯಾಚಿಂಗ್ ಮ್ಯಾಚಿಂಗ್ ಫುಟ್ವೇರ್. ಸಿಟ್ ಬ್ಯಾಕ್ ಮಾಡಬೇಕು, ರಿಲ್ಯಾಕ್ಸ್ ಮಾಡಬೇಕು, ಹಾಗೆ ಎಂಜಾಯ್ ಮಾಡ್ತಾ ಇರಬೇಕು, ಓಕೆನಾ? Let's go. ಸ್ನೇಹಿತರೆ, ಹೊರಟಾಯಿತು. ನಾನು ಮತ್ತು ನನ್ನ ಫ್ರೆಂಡ್ ಸಂಜಯ್ ಅಂತ ನಾವು ಹೋಗ್ತಾ ಇದ್ದೇವೆ ನಮ್ಮ ಮನೆ ಅಪಾರ್ಟ್ಮೆಂಟ್. ಯಾವುದ್ರಲ್ಲಿ ಹೋಗ್ತಿದ್ದೇವೆ ಗೊತ್ತಾ? ಬೆನ್ಸಲ್ಲಿ ಹೋಗ್ತಿಲ್ಲ, ಕಿಯಾ ಸೆಲ್ಟೋಸಲ್ಲಿ ಹೋಗ್ತಾ ಇದ್ದೇವೆ. ಬ್ಯಾಗ್ ವಾಲೆಟ್ ಎಲ್ಲ ಇಟ್ಟಾಯಿತು. ಈಗ ನೈಟ್ ಜರ್ನಿ, ಯಾಕಂದರೆ ಬೆಳಿಗ್ಗೆ ಇಡೀ ಕೆಲಸ ಇತ್ತು ಸ್ನೇಹಿತರೆ, ಕ್ಲೈಂಟ್ ವರ್ಕ್, ಸೊ ಅದನ್ನು ಬಿಟ್ಟು ಹೋಗೋಕ್ಕಾಗಲ್ಲ, ಸೊ ನೈಟಲ್ಲೇ ಹೋಗಬೇಕು. ಯಾವ ಥರ ಟ್ರಾಫಿಕ್ಕು, ಸ್ಟಕ್ಕು. ಆ್ಯಂಡ್ ಇಲ್ಲಿ IPL match, ಈ ಸಲ ಕಪ್ ನಮ್ಮದೇ. ಹೋಯ್ತಾ ವಿಕೆಟ್?
ಇಲ್ಲ, ಗೊತ್ತಿಲ್ಲ.
ಇಲ್ಲ ಬಚಾವ್. ಒಂದೇ ಶೀತ ಆಗಿದೆ ಅಲ್ಲ, ಹಾಗೆ ಮೆಡಿಕಲ್ ತಗೊಂಡು ಬಂದು ವಿಕ್ಸ್ ತಗೊಳ್ಳುವ ಅಂತ ಬಂದಿದ್ದೀನಿ. ಸ್ನೇಹಿತರೆ, ನಾನು RR ನಗರಲ್ಲಿದ್ದೇನೆ. ಸೊ ಬಸ್ ಬಂತು, ಬಸ್ ಬಂತು, ಎಲ್ಲ ತಗೊಂಡು ಕಾರಿಗೆ ಬಂದೆ ನೋಡಿ. ನಾವು ಡಿನ್ನರ್ ಮಾಡ್ಲಿಕ್ಕೆ ನಿಲ್ಸಿದ್ದೇವೆ. ಸಂಜೆ ಗರ್ಲ್ ಫ್ರೆಂಡ್ ಹತ್ರ ಮೆಸೇಜ್ ಮಾಡ್ತಾ ಮಾಡ್ತಾ Food ready ಆಗಿದೆ ಇಲ್ಲಿ, complete meals. So good morning ಸ್ನೇಹಿತರೆ, ಹೋಟೆಲ್ಗೆ ಬಂದಿದ್ದೀವಿ, ಚೆಕ್ ಇನ್ ಮಾಡ್ತಾ ಇದ್ದೀವಿ. ಇಲ್ಲಿಗೆ ಬಂದಿದ್ದೀನಿ, ಹೋಗಿ ಟೂರ್ ಕೊಡ್ತೀನಿ ಬನ್ನಿ. ಸೆಕೆಂಡ್ ಫ್ಲೋರಲ್ಲಿ ಇರೋದು ರೂಮು, ಹೋಗೋಣ ಬನ್ನಿ. Welcome to the room ಸ್ನೇಹಿತರೆ. ನಾರ್ಮಲ್ ರೂಮು, ಅಷ್ಟೇನಿಲ್ಲ. ಅಷ್ಟು ಲಗೇಜನ್ನು ಇಟ್ಬಿಡೋಣ. ವಾಶ್ರೂಮ್ ನೋಡಿದ ಕೂಡಲೇ ನಮಗೆ ಆ್ಯಪ್ಸ್ ತೋರಿಸ್ಬೇಕಲ್ಲ. ಅಯ್ಯೋ, ಆ್ಯಪ್ಸ್ ಕ್ಲಿಯರ್ ಇಲ್ಲ. ರೆಗ್ಯುಲರ್ ಶವರ್, ಶವರ್ ದೊಡ್ಡದಿದೆ, ಮತ್ತೆ ಸ್ನಾನ ಮಾಡೋಣ. ಮಿರರ್, ನೀರು, ಕಾಫಿ ಯಾವಾಗಲೂ ಥರ ಎಲ್ಲ ಐಟಮ್. ಇಲ್ಲಿ ಮಾತ್ರ ಮಂಗಳೂರಲ್ಲಿ, ಅಯ್ಯೋ ಶಿ, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಸ್ನ್ಯಾಕ್ಸ್ ಎಂತ ಸಹ ಇಲ್ಲ. ಟಿವಿ, ಸೋಫಾ, ಕೆಲಸ ಮಾಡಲಿಕ್ಕೆ ಡೆಸ್ಕ್. ಓ ವ್ಯೂ ಮಂಗಳೂರು. ನಮಸ್ಕಾರ ಕುಡ್ಲ, ಎಂಚೊಲ್ಲರ್ ಪೂರಕಲ್ಲ ಇನ್ ಕುಡ್ಲ. ಇತ್ತೆ ಒಂದು ರೆಸ್ಟ್ ಮಂತದ ಬೊಕ್ಕ ತಿಕ್ಕುವೆ. ಈಗ ರೆಸ್ಟ್ ಮಾಡಿ ಮತ್ತೆ ಸಿಗ್ತೇನೆ. ಬಾಯ್. ಒಂದು ಕೆಲ್ಸಕ್ಕೆ ಹೋಗ್ಲಿಕ್ಕಿದೆ ಅಂತ, ಸೊ ಹೋಗುವ. ಹಾಗೆ ಬ್ಲ್ಯಾಕ್ ಕಾಫಿ ರೆಡಿ ಆಗ್ತಿದೆ. ಇವತ್ತಿನ ಔಟ್ಫಿಟ್ ವೈಟ್ ಟಿ ಶರ್ಟ್. ನೀವು ಯೂಶಲಿ ನನ್ನ ಟಿ ಶರ್ಟ್ ಅಲ್ಲಿ ನೋಡಲ್ಲ ಅಲ್ಲ, ಬಟ್ ಈ ಸರಿ ನಾನೆಲ್ಲ ಟಿ ಶರ್ಟೇ ತಂದಿರೋದು. ಲೂಸ್ ಲೂಸ್, ಸೆಕೆ ಅಲ್ಲ ಅದಕ್ಕೆ. ಸೊ ರೆಡಿ ಆಗ್ಬಿಟ್ಟು ಹೋಗೋಣ. ಹೋಗ್ತಾ ಹೋಗ್ತಾ ಏನೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ. Let's go ಸ್ನೇಹಿತರೆ. ಫೈನಲಿ ಹೊರಟು, ಸ್ವಲ್ಪ ಕತ್ಲು ಉಂಟಲ್ಲ, ಹೊರಟು ಹೋಗ್ತಾ ಇದ್ದೇವೆ. ಎಲ್ಲಿ ಅಂದ್ರೆ ಈಗ ನಾನು ಮಂಗಳೂರಿಗೆ ಬಂದ. ಮಂಗಳೂರಲ್ಲಿ ನನ್ನ ರೆಗ್ಯುಲರ್ ಸ್ಟೇ ಆಗೋ ಪ್ಲೇಸ್ ಇದೆ, ಅಲ್ಲಿಂದ ಹೊರಟು ಈಗ ಹೋಗ್ತಾ ಇದ್ದೇವೆ ಕಾರ್ಕಳಕ್ಕೆ. ಸರಿ, ನಾನು ಹೋಗಿರೋದು ಒಂದು ಜಾಗ ನೋಡ್ಲಿಕ್ಕೆ. ಅಲ್ಲಿ ಹೋಗಿ ಜಾಗ ನೋಡೋ ಎಕ್ಸೈಟ್ಮೆಂಟ್ ಅಲ್ಲಿ ವ್ಲಾಗ್ ಮಾಡ್ಲಿಕ್ಕೆ ಮರ್ತೋಯ್ತು. We are headed back to Mangaluru. ಮಂಗಳೂರಲ್ಲಿ ಸ್ಪೆಷಲ್ ಹೋಟೆಲ್, ಏನೇನ್ ತಿಂತೀನಿ ಅಂತ ತೋರಿಸ್ತೀನಿ. ಫುಲ್ ರಶ್ ಇದೆ, ಅದಕ್ಕೆ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೂ ಸಹ ನಂಗೆ ಟೇಬಲೇ ಸಿಕ್ಲಿಲ್ಲ. ಸರಿ ಕಾಣುದಿಲ್ಲ. ಸಾಂಬಾರು. ಸೊ ಸ್ನೇಹಿತರೆ, ಫಿಶ್ ಫ್ರೈ, ಉಪ್ಪಿನಕಾಯಿ, ಇನ್ನೊಂದು fish fry, rice, fish curry, veg curry ಮತ್ತೆ ಮಜ್ಜಿಗೆ. ಊಟ ಆಯಿತು. ಊಟ ಆಗಿ ಫ್ರೆಂಡನ್ನು ಮೀಟ್ ಆದೆ, ಸ್ವಲ್ಪ ಬಿಸ್ನೆಸ್ ವರ್ಕ್ ಇತ್ತು, ಅದೆಲ್ಲ ಮುಗಿಸಿ. ನಮಸ್ಕಾರ ಸ್ನೇಹಿತರೆ, welcome back to the channel. ನಾವು ಇದ್ದೇವೆ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಎಲ್ಲಿ ಅಂತ ನಿಮ್ಗೆ ಏರಿಯಾ ನೋಡಿನೇ ಗೊತ್ತಾಗ್ಬೇಕು.
ಗೆಸ್ ಮಾಡಿ ಆಯ್ತಾ. ಸೊ ಬೈ the way, ನೀವು ಟೈಟಲ್ ಅಲ್ಲಿ ನೋಡಿರ್ತೀರಾ, ನನ್ನ ಅಕ್ಕ ಬಂದಿದ್ದಾಳೆ. ಅದು ನೀವು ಒಂದು ವಿಡಿಯೋ ನೋಡಿರ್ಬೋದು, ನಾನು ಎಷ್ಟು 5 ವರ್ಷ ಆದ್ಮೇಲೆ ಅಕ್ಕ ಭಾವ ನಾನು ಮೀಟ್ ಆಗ್ಲಿಕ್ಕೆ ಹೋಗಿದ್ದೆ ಅಂತ. ಅದಾದ್ಮೇಲೆ ಈಗ ಫಸ್ಟ್ ಟೈಮ್ ಅವ್ರು ಬೆಂಗಳೂರಿಗೆ ನನ್ನ ಮನೆಗೆ ಬಂದಿದ್ದಾರೆ. ಸೊ ಅವರಿಗೆ ಹೋಗಿ ಒಂದು ಸರ್ಪ್ರೈಸ್ ಕೊಡ್ಬೇಕು. ಏನ್ ಸರ್ಪ್ರೈಸ್ ಕೊಡ್ತೀವಿ, ಏನ್ ಮಾಡ್ತೀವಿ ಅಂತ ಹೋಗ್ತಾ ತೋರಿಸ್ತೀನಿ. Sit back, relax and enjoy. ಸ್ನೇಹಿತರೆ, ತುಂಬಾ ಬಿಸಿಲು, ತುಂಬಾ ಬಾಯಾರಿಕೆ ಆಗ್ತಿತ್ತು, ಹಾಗೆ ಶೆಲ್ಲಿತ್ತು, ಹಾಗೆ ಏನಾದ್ರು ಕುಡಿದು ಹೋಗೋಣ ಅಂತ ನಿಲ್ಸಿದ್ದೀನಿ. ನನ್ನ ಫ್ರೆಂಡ್ ನೋಡಿ ಅಲ್ಲಿದ್ದಾನೆ, ಏನ್ ಕುಡಿತೀವಿ ಅಂತ ತೋರಿಸ್ತೀವಿ. ನಾನೊಂದು ಗ್ಯಾಟೋರೇಡ್ ತಕೊಂಡೆ. ನಿಂಗೆಂತ? ಜೋರು ಹಶ್ವಾಗ್ತಿತ್ತು, ಎನರ್ಜಿ ಸಹ ಕಮ್ಮಿ ಇತ್ತು. ಹಾಗೆ ಪ್ರೋಟೀನ್ ಬಾರ್ ಮತ್ತೆ ಗ್ಯಾಟೋರೇಡ್ ತಗೊಂಡೆ. ಪ್ರೋಟೀನ್ ಬಾರ್ ನೋಡಿ ಫುಲ್ ಹುಡಿ ಹುಡಿ ಆಗ್ಬಿಟ್ಟಿದೆ. ಚೆನ್ನಾಗಿದೆ, ಟ್ರೈ ಮಾಡಿ. ಡ್ರೈವ್ ಮಾಡ್ತಾ ಡ್ರೈವ್ ಮಾಡ್ತಾ ಗುದ್ಲಿಕ್ಕಿದ್ದೆ, ನಿದ್ದೆ ಬರುತ್ತೆ ಅಷ್ಟು ನಿದ್ದೆ. 2-3 ದಿನ ಸರಿ ನಿದ್ದೆ ಆಗಿಲ್ಲ. ಬೆಳಿಗ್ಗೆ ಇಡೀ ಕೆಲಸ ಮಾಡೋದು, ರಾತ್ರಿ ಇಡೀ ಮಲಗದೆ ಇರೋದು, ನಿದ್ರೆ ಬರ್ತಿಲ್ಲ. ಎಷ್ಟು ನಿದ್ರೆ ಬರ್ತಿದೆ ಅಂದ್ರೆ ನೆಕ್ಸ್ಟ್ ಲೆವೆಲ್. ಆದಷ್ಟು ಬೇಗ ಒಂದು ಎಂತ ತಕೊಂಡು ಹೋಗಿ ಮಲಗಬೇಕು ಈಗ. ಏನ್ ಹೇಳ್ತೀರಾ? ಹಾಗೆ ಹೇಳಿದ್ರೆ ಆಗತ್ತಾ? ಮಲಗೋ ಟೈಮಿಗೆ ಮಲಗಬೇಕು, ಕೆಲಸ ಇರೋ ಟೈಮಿಗೆ ಕೆಲಸ ಮಾಡ್ಬೇಕು, ಅರ್ಥ ಆಯ್ತಾನೆ? ಈಗ ಹೋಗಿ ನಂಗೆ ಮಲಗಲಿಕ್ಕೆಲ್ಲ ಆಗುದಿಲ್ಲ, ಹೋಗಿ ಕೆಲಸ ಮಾಡ್ಬೇಕು. ನೀವು ಸಹ ಅಷ್ಟೇ.
ಟ್ರಾಫಿಕ್ ಅಲ್ಲಿ ಮಲಗಿದ್ದಾನೆ.
ನಿದ್ದೆ ಬರ್ತಿದೆ.
ಸೇಫ್ ಕರ್ಕೊಂಡು ಹೋದ್ರೆ ಸಾಕು ಮಾರ್ರೆ.
ಸ್ನೇಹಿತರೆ, ಫೈನಲಿ ಟ್ರಾಫಿಕ್ ಎಲ್ಲ ಪಾಸ್ ಮಾಡಿ ಬಂದಿದ್ದೀವಿ. ನಾನು ಹೇಳಿದ್ನಲ್ಲ ಅಕ್ಕ ಬಂದಿದ್ದಾಳೆ, ಅವಳಿಗೊಂದು ಚಿಕ್ಕ ಗಿಫ್ಟ್ ತಗೊಳ್ಬೇಕಿತ್ತು, ಅದಕ್ಕೆ ಬಂದಿದ್ದೀನಿ. ಏನು ತಗೊಳ್ತೀನಿ ಅಂತ ತೋರಿಸ್ತೀನಿ. ಎಷ್ಟು ಫೋನ್ ಯೂಸ್ ಮಾಡ್ತೀವಿ?
ಎಂತ ಈಗ ಮಾಡಿದ್ವ, ನಿದ್ರೆ ಮಾಡ್ತಿದ್ದೆ ಅಷ್ಟೇ. ನೀನು ಬಾ ಮೇಲೆ ಬಾ.
ಅದು 0.5 ಉಂಟು. ನಾನು ತಗೊಂಡಿರೋ ಇಯರಿಂಗ್ ಇಲ್ಲಿದೆ, ನಾನು ಈಗ ತೋರಿಸಲ್ಲ, ಮನೆಗೆ ಹೋಗಿ ತೋರಿಸ್ತೀನಿ. ಮತ್ತೆ ನೀವು ಡಿಸೈನ್ ಕಾಣ್ಬಿಡತ್ತಲ್ಲ, ಅದಕ್ಕೆ ಸ್ವಲ್ಪ ಬ್ಲರ್ ಇಟ್ಟಿದ್ದೀನಿ. ಓಕೆ ಅಲ್ಲ? Thank you sir.
Thank you sir.
Pro Max ನಂದೀಗ ಏನಾಗಿತ್ತು, ಸ್ಟಕ್ ಆಗಿತ್ತು.
Check ಆಗಿತ್ತು ಫುಲ್.
ಇವನು ಸೆಕ್ಸಿ ಅಂತ ಹೇಳಿದ ಕೂಡಲೇ ಫೋನಿಗೆ ಬೆಚ್ಚ ಆಯ್ತಾ ಇದ್ದ.
ನಿನ್ನ ಚಾನಲ್ ಅಲ್ಲಿ ಹೇಳ್ಬಾರ್ದಲ್ಲ ಅದು.
ಬನ್ನಿ ಹೋಗೋಣ ಹೋಗೋಣ.
ಹೋಗೋಣ.
ನಾವು ಇದ್ದೀವಿ ಕಲ್ಯಾಣ್ ನಗರಲ್ಲಿ. ಬೆಂಗಳೂರು ಬಂದಾಗ ಫಸ್ಟ್ ಬಂದದ್ದು ಕಲ್ಯಾಣ್ ನಗರಿಗೆ. ಈಗಲೂ ಕಲ್ಯಾಣ್ ನಗರಲ್ಲೇ ಇದ್ದೀನಿ.
ಇಲ್ಲೇ ವರ್ಕ್ ಮಾಡುದು, ಇಲ್ಲೇ ಆಫೀಸ್, ಇಲ್ಲೇ ಮನೆ.
ಕಲ್ಯಾಣ್ ನಗರ ಒಳ್ಳೆ ಜಾಗ ಸ್ನೇಹಿತರೆ. ನಮ್ಮ ಕಾರ್ ಹತ್ರ ಹೋಗೋಣ. ನಾನು ರೋಡಲ್ಲಿ ವ್ಲಾಗ್ ಮಾಡೋ ಜನ ಎಲ್ಲ ನೋಡ್ತಾರೆ, ನಂಗೆ ಫುಲ್ ನಾಚಿಕೆ ಆಗುದು. ಇವತ್ತು ಇವನಿದ್ದಾನಲ್ಲ,
ಸ್ವಲ್ಪ ಅಡ್ವಾಂಟೇಜ್ ತಗೊಳ್ತೀನಿ.
ಹಾಗೆ ಟೆನ್ಷನ್ ಇಲ್ಲದೆ ಮಾಡ್ತಾ ಇದ್ದೀನಿ, ಅಷ್ಟು ಅಭ್ಯಾಸ ಇಲ್ಲ ಅಲ್ಲ. ಸ್ನೇಹಿತರೆ, ಮನೆಯಿಂದ ದೂರ ಟ್ರಾಫಿಕ್, ಮನೆ ಹತ್ರ ಟ್ರಾಫಿಕ್, ಎಲ್ಲೋದ್ರೂ ಟ್ರಾಫಿಕ್ ಯಾಕೆ? ಸ್ನೇಹಿತರೆ, ಮನೆಗೆ ಬಂದೆ. ಹೋಮ್ ಸ್ವೀಟ್ ಹೋಮ್, ಯಾರು ಇಲ್ಲ ಮನೆಯಲ್ಲಿ. ಈಗ This is for you. Thanks for coming.
Thank you.
ಸ್ನೇಹಿತರೆ, ಇದು ನನ್ನ ಅಕ್ಕ. ನಾನು ಲಾಸ್ಟ್ ಟೈಮ್ ಆ ವಿಡಿಯೋ ತೋರಿಸಿದ್ನಲ್ಲ, ಆಫ್ಟರ್ ಈ ಮನೆ ನಾನಿಲ್ಲಿ ಬಂದಾದ್ಮೇಲೆ ಫಸ್ಟ್ ಟೈಮ್ ಬಂದಿರೋದು. ಸೊ ಒಂದು ಚಿಕ್ಕ ಗಿಫ್ಟ್ ಕೊಟ್ಟಿದ್ದೀನಿ. ಅವ್ರ ರಿಯಾಕ್ಷನ್ ನೋಡೋಣ, ಓಪನ್ ಮಾಡಿ ಹೇಗಿದೆ ಅಂತ. ನಿಮಗೆ ಸಹ ನಾನು ಡಿಸೈನ್ ತೋರಿಸಿಲ್ಲ, ಈಗ ತೋರಿಸ್ತೀನಿ, ಓಕೆನಾ? ಓಪನ್ ಮಾಡು.
ಇದು ಓಪನ್.
ಚೆನ್ನಾಗುಂಟಾ?
ಜಿ.
ನೈಸ್ ಹೇಳು.
ನೈಸ್ ನೈಸ್. ನನಗೆ ಮಾತೇ ಬರ್ತಾ ಇಲ್ಲ.
ಫಸ್ಟ್ ಟೈಮ್ ನೀನು ನನ್ನ ಮನೆಗೆ ಬಂದಲ್ಲ, ಅದಕ್ಕೆ. Professional.
Thank you Shravan.
It's okay. ಆಯ್ತು, ನಾವು ಮತ್ತೆ ಸಿಗ್ತೇವೆ. ಬಾಯ್.